ಸುವರ್ಣಮುಖರೀ ನದಿಯ ಕತೆ. ಶಿವನ ಕಲ್ಯಾಣೋತ್ಸವಕ್ಕೆ ಜಗತ್ತಿನ ಎಲ್ಲ ಜೀವಿಗಳು ಹಿಮಾಲಯ ಪರ್ವತದ ಕಡೆಗೆ ಹೋದವು. ಆಗ ಅಲ್ಲಿಯ ಭಾರದಿಂದ ದಕ್ಷಿಣ ಭೂಭಾಗ ಮೇಲಕ್ಕೆ ಎತ್ತಲ್ಪಟ್ಟಿತು. ಆಗ ಎಲ್ಲರೂ ಭಯದಿಂದ ಶಿವನಲ್ಲಿ ಮೊರೆಯಿಟ್ಟರು. ಶಿವನು ಭೂಮಿಯ ತೋಲವನ್ನು ಕಾಪಾಡಲು ಅಗಸ್ತ್ಯ ಮುನಿಯನ್ನು ಕರೆದು ದಕ್ಷಿಣ ದಿಕ್ಕಿಗೆ ಕಳುಹಿದನು. ಅಗಸ್ತ್ಯನು ವಿಂಧ್ಯ ಪರ್ವತವನ್ನು ದಾಟಿ ದಕ್ಷಿಣ ದಿಕ್ಕಿಗೆ ಬಂದಾಗ ಭೂಮಿ ಸಮಸ್ಥಿತಿಯಲ್ಲಿ ನಿಂತಿತು. ದೇವತೆಗಳು, ಋಷಿಗಳು, ಯಕ್ಷ, ಗಂಧರ್ವರೆಲ್ಲರೂ ಮಹಾತ್ಮನಾದ ಅಗಸ್ತ್ಯ ಮಹರ್ಷಿಯನ್ನು ಕೊಂಡಾಡಿದರು. ದಕ್ಷಿಣದಲ್ಲಿ ಸಂಚರಿಸುತ್ತಿದ್ದ ಅಗಸ್ತ್ಯನಿಗೆ ಎತ್ತರವಾದ ಪರ್ವತವೊಂದು ಕಾಣಿಸಿತು. ಆಕಾಶವನ್ನು ಆಧರಿಸಲು ತಲೆಗೊಟ್ಟಂತೆ ನಿಂತಿರುವ ಉನ್ನತ ಶಿಖರಗಳು, ನಕ್ಷತ್ರಗಳನ್ನು ಕೀಳಲು ಕೈಗಳನ್ನು ಎಟುಕಿಸುತ್ತಿರುವಂತೆ ತೋರುವ ಮಹಾವೃಕ್ಷಗಳು, ಧುಮ್ಮಿಕ್ಕುವ ಬೆಳ್ಳನೆಯ ಅರ್ಬಿಗಳು ಮುಂತಾದ ಪ್ರಕೃತಿಯ ಚೆಲುವಿನ ನೋಟ ಮುನಿಯ ಮನಸ್ಸನ್ನು ಆಕರ್ಷಿಸಿತು. ಆ ಹಸಿರಿನ ಪರ್ವತದ ಶಿಖರವನ್ನು ಏರಿದ ಅಗಸ್ತ್ಯ ಸೊಗಸಾದ ತಾಣವೊಂದನ್ನು ಆರಿಸಿ ಆಶ್ರಮ ಕಟ್ಟಿ ತಪಸ್ಸು ಮಾಡಲು ಆರಂಭಿಸಿದನು. ಈತನ ಪ್ರಭಾವದಿಂದ ಮುಂದೆ ಆ ಪರ್ವತ ಅಗಸ್ತ್ಯಾದ್ರಿ ಎಂಬ ಹೆಸರಿನಿಂದಲೇ ಕರೆಯಲ್ಪಟ್ಟಿತು. ಒಂದು ದಿನ ಮಹರ್ಷಿಯು ಶಿವನನ್ನು ಧ್ಯಾನಿಸುತ್ತಿರುವಾಗ ಅಶರೀರವಾಣಿಯಾಯಿತು. ಅಯ್ಯ ಮಹರ್ಷಿಯೇ, ನಿನ್ನ ತಪಸ್ಸಿನಿಂದ ಈ ಪ್ರದೇಶ ಪ್ರಸಿದ್ಧವಾಗಿದೆ. ಆದರೂ ನದಿಯಿಲ್ಲದೆ ಶೋಭಿಸುವುದಿಲ್ಲ. ಲೋಕಕ್ಕೆ ಹಿತವನ್ನುಂಟು ಮಾಡುವಂತೆ ಇಲ್ಲಿಂದ ನದಿಯೊಂದು ಪ್ರವಹಿಸುವ ಹಾಗೆ ಮಾಡು. ಹೀಗೆ ಆಕಾಶದಿಂದ ಕೇಳಿಬಂದ ಮಾತಿನಿಂದ ಅಗಸ್ತ್ಯ ಚಿಂತಿತನಾದನು. ಮುಂದೇನು ಮಾಡಬೇಕೆಂದು ತೋರಲಿಲ್ಲ. ಮುನಿಗಳನ್ನು ಕರೆಸಿ ಅವನು ಸಮಾಲೋಚನೆ ಮಾಡಿದನು. ಮುನಿಗಳೆಲ್ಲರೂ ಒಮ್ಮತದಿಂದ ತಪಸ್ಸಿಗೆ ಸಾಧಿಸಲು ಅಸಾಧ್ಯವಾದುದು ಯಾವುದೂ ಇಲ್ಲ. ಅದರಲ್ಲೂ ನೀನು ಸಮುದ್ರವನ್ನು ಅಪೋಷಣ ಮಾಡಿದವನು, ವಿಂಧ್ಯವನ್ನು ಮಲಗಿಸಿದವನು, ಭೂಮಿಯ ತೋಲ ಕಾಪಾಡಿದವನು, ನಿನ್ನಿಂದ ಇದು ಅಸಾಧ್ಯವೇ ಎಂದು ಹುರಿದುಂಬಿಸಿದರು. ಋಷಿಗಳ ಮಾತನ್ನು ಕೇಳಿದ ಅಗಸ್ತ್ಯ ಮುನಿ ಗಂಗಾ ನದಿಯನ್ನೇ ಇಲ್ಲಿಗೆ ಇಳಿಸಬೇಕೆಂದು ಸಂಕಲ್ಪಿಸಿದನು. ಅತಿಥಿಗಳನ್ನು ಸತ್ಕರಿಸಿ ಕಳುಹಿಸಿ ಶಿವಪೂಜೆಯನ್ನು ಪೂರೈಸಿ ಬ್ರಹ್ಮದೇವನನ್ನು ಕುರಿತು ಉಗ್ರವಾದ ತಪಸ್ಸನ್ನು ಕೈಗೊಂಡನು. ಅಗಸ್ತ್ಯ ಮಹರ್ಷಿಯ ಉಗ್ರ ತಪಸ್ಸಿನಿಂದ ಮೈಮೇಲೆ ಪ್ರಖರ ಜ್ವಾಲೆಗಳು ಏಳತೊಡಗಿತು. ದೇವತೆಗಳು ಹೆದರಿ ಬ್ರಹ್ಮನಲ್ಲಿ ಮೊರೆಯಿಟ್ಟರು. ಅವರನ್ನು ಸಂತೈಸಿದ ಬ್ರಹ್ಮ ಮುನಿಯನ್ನು ಅನುಗ್ರಹಿಸುವುದಕ್ಕಾಗಿ ಅಗಸ್ತ್ಯ ಪರ್ವತದಲ್ಲಿ ಇಳಿದನು. ಆತನ ಮುಂದೆ ನಿಂತು ಬೇಕಾದ ವರಗಳನ್ನು ಕೇಳಿಕೋ ಎಂದ. ಕಣ್ತೆರೆದು ಬ್ರಹ್ಮನನ್ನು ಕಂಡ ಅಗಸ್ತ್ಯ, ಲೋಕಕ್ಕಾಗಿ ಮಹಾನದಿಯೊಂದನ್ನು ಅನುಗ್ರಹಿಸು ಎಂದನು. ಬ್ರಹ್ಮನು ತಥಾಸ್ತು ಎಂದು ಆಕಾಶಗಂಗೆಯನ್ನು ಸ್ಮರಿಸಿದನು. ಆಕೆ ಬಂದು ಬ್ರಹ್ಮನ ಇದಿರಿನಲ್ಲಿ ನಿಂತಳು. ಲೋಕದ ಕಲ್ಯಾಣಕ್ಕೆ ಈ ಪ್ರದೇಶದಿಂದ ನೀನೊಂದು ನದಿಯಾಗಿ ಹರಿಯಬೇಕು ಎಂದು ಆಜ್ಞಾಪಿಸಿ ಬ್ರಹ್ಮನು ಮಾಯವಾದನು. ಗಂಗೆಯು ತನ್ನ ಅಂಶದಿಂದ ಒಂದು ಸ್ತ್ರೀ ರೂಪವನ್ನು ಸೃಷ್ಟಿ ಮಾಡಿದಳು. ಅಗಸ್ತ್ಯನೊಡನೆ, ಮಹರ್ಷಿಯೇ, ಈಕೆ ನಿನ್ನ ಅಪೇಕ್ಷೆಯಂತೆ ನದಿ ರೂಪದಿಂದ ಹರಿಯುತ್ತಾಳೆ ಎಂದು ಹೇಳಿ ಆಕಾಶವಾಹಿನಿಯಾದ ಅವಳು ತನ್ನ ನೆಲೆಗೆ ತೆರಳಿದಳು. ಅವಳ ಅಂಶ ಸಂಭೂತಳಾದ ನದೀ ದೇವತೆಯು ಅಗಸ್ತ್ಯ ಪರ್ವತದಲ್ಲಿ ಜಲರೂಪದಿಂದ ಅಗಸ್ತ್ಯನನ್ನು ಅನುಸರಿಸಿ ಹರಿಯತೊಡಗಿದಳು. ಹರಿಯುತ್ತಾ ದಕ್ಷಿಣ ಸಮುದ್ರ ಸೇರಿದಳು. ಆ ದೃಶ್ಯವನ್ನು ದೇವತೆಗಳು ಆಕಾಶದಲ್ಲಿ ನಿಂತು ನೋಡಿದರು. ವಾಯು ಆ ನದಿಯನ್ನು ಸುವರ್ಣಮುಖರಿ ಎಂದು ಕರೆದ. ಇದು ಸುವರ್ಣಮುಖರೀ ನದಿಯ ಉಗಮದ ಕತೆ.